ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೇ ನಮ್ಮ ಎರಡನೇ ವರ್ಷದ ಗಮ್ಮತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನೋಡಿ. ಇದೆ ನೋಡಿ ಗಮ್ಮತ್ತು ಕಾರ್ಯಕ್ರಮ ನೋಡೋ ಸ್ಥಳ. ವಾಲಿಬಾಲ್ ಇರ್ಬೋದು, ಹಗ್ಗ ಜಗ್ಗಾಟ ಇರ್ಬೋದು, ಅದೇ ರೀತಿ ಕಂಬಳ ಎಲ್ಲ ಇದೇ ಗದ್ದೆ ನಡು ನೋಡಿ. ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಈಗ. ಏ ಹಾಯ್ ಮಾಡ ಮಾರ, ಏಯ್ ಏಯ್ ಹಾಯ್ ಮಾಡ, ಯಾಸ್ ಕಾಮನ್ ರೀ. ಸ್ವಲ್ಪ ಹೊತ್ತಾಗಲ್ಲ ಎಲ್ಲ ಜಾಯ್ನ್ ಆಗ್ಲಿಕ್ಕಿದ್ದಾರೆ ಅವರೊಟ್ಟಿಗೆಲ್ಲ ಒಂದು ವಿಡಿಯೋ ಮಾಡ್ಕೊಂಬ.
ಯಾರು ನೀ ಕೊಟ್ಟದ ಕೊಟ್ಟದ ಮತ್ ಕಡೆಗೆ ಮ್ಯಾಚ್ ನಿಮ್ ಟೀಮ್ ಎದ್ರಿ ಬತ್ತಂದೇಳಿ ಎಂತೆಲ್ಲ ಹಾಕಿ ಕೊಟ್ರೆ
ಏ ಮರ, ನಿಮ್ಗೆಲ್ಲ ಐಸ್ ಕ್ರೀಮ್ ಕೊಡ್ತೇವೆ ಮರ, ನಮ್ಗೆ ನಮ್ಗಿಲ್ಲ ಮರ ಐಸ್ ಕ್ರೀಮ್. ನೋಡ ಇಲ್ಲಿ ನೋಡಿ, ಇಲ್ಲಿ ನೋಡ ನೋಡ. ಏ ಇಲ್ಲಿ ನೋಡಿ, ಇಲ್ಲಿ ನಮ್ಗೆ ಐಸ್ ಕ್ರೀಮ್ ಇಲ್ಲ ತಮ್ಮ. ಏ ಗಮ್ಮತ್ ಮಾಡ, ಗಮ್ಮತ್ ಮಾಡ, ಸೆಂಟ್ ಅಂತ ತಿನ್ಸ, ಆ ಮಾಡ ತಿನ್ಸ, ಆ ಮಾಡ.
ಆ ಮಕ್ಕಳು ಮಾರ್ಕೋಕಿತ್ತು ಕಡೆಗೆ ಐದಷ್ಟು ದಿನ
ಗಮ್ಮತ್ತು ಗಮ್ಮತ್ತು. ಆ
ತಟ್ಟೆ.
ಗೆದ್ದಿ ಬಲಿತ್ತ ನಮ್ಗೆ ಆಡೋಕೆ ಹತ್ತೋ ಆತಿಲ್ಲ ಗೊತ್ತಿಲ್ಲ. ಅಂತೂ ಇವತ್ತು ಹೋಯ್ಕೊಂಡು ಕೆಸರು ಗೆದ್ದವಂತ ಹೊಯ್ಡಾಡ್ಕ. ಆ ಎಷ್ಟು ಕೆಸರ ಮುಳುಗಕ್ಕೆ ಅಷ್ಟು ಮುಳುಗ್ ಕಂಬಗಿತ್ತು. ಮತ್ತೆ ನಮ್ದು ವೀಡಿಯೋ ಮಾಡೋದಿದ್ರೆ ಮತ್ತು ಸ್ವಲ್ಪ ಜಾಸ್ತಿ ನಾವು ಮುಳುಗ್ತೆ. ಆಲ್ರೆಡಿ ನಮ್ಮೊಟ್ಟಿಗೆ ಮುಳುಗೋಕೆಲ್ಲ ರೆಡಿ ಇದ್ದಿಲ್ಲ ಕಣೆ, ಎಲ್ಲ ಕಣೆ. ಹಾಂ, ಕೆಸರ ಮುಳುಗೋಕೆ, ನೀರ ಮುಳುಗೋಕಲ್ಲ. ನೀರ ಮುಳುಗಿದ್ರೆ ಪಕ್ಕದಾಗಲ್ಲ ಒಂದು ಹೊಳಿ ಇತ್ತು, ಅಲ್ಲೇ ನೀ ಮುಳುಗ ಚಾನ್ಸ್ ಕೊಡೋದಿಲ್ಲ, ಬೇಕಾದ್ರೆ ಬೀಸ್ಬಲ್ಲಿ ಹಾಕೋ ಚಾನ್ಸ್ ಕೊಡ್ತಾರೆ. ಹಳಿ ಹಳಿ ಆಟ ಎಷ್ಟಿತ್ತು ಎಲ್ಲದೂ ಇತ್ತು ಇವತ್ತ. ಹಾಂ, ಹೊಸ ಹೊಸ ಆಟ ಅಲ್ಲ, ಎಲ್ಲ ಹಳಿ ಆಟ. ಹೆಂಗಸ್ರಿಗಿತ್ತು ಸಿಗಬ ಚೆನ್ನಮಣಿ ಗುಡ್ನಾಟ ಎಲ್ಲ ಇತ್ತ. ವಾರಬದಿಗಳು ಅಯ್ಯಪ್ಪ, ಎಷ್ಟಪ್ಪ ಜನ ಸೇರಿ ಅಂದು ಕಣ್ಕಪ್ಪ ಈಗ. ಮತ್ತೆ ಕೆಲದ ಆಟಕ್ಕೆ ಎಲ್ಲ ರೆಡಿ ಮಾಡ್ತಿದ್ರಮ್ರ ಇಲ್ಲಿ ನೋಡ್ಕೊ ಈಗ. ಆಲ್ರೆಡಿ ಕಣಿ ಬಿಸಿಲು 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 ಅಂದಿಕ್ಕೆ ಮಳೆ ಎಲ್ಲ ಕಮ್ಮಿ ಆಯ್ತು. ಬಿಸಿಲಾಗಲ್ಲ ಕಣಿ, ಮ್ಯಾಲಿಂದ ಹೂವರ್ಗೆ ಅವರೆಲ್ಲ ಹರ್ತಿತ್ತು.
ಅವರನ್ನ ಪ್ರೀತಿಯಿಂದ ಕರ್ಣ ಅಂತಲೇ ಕರೆಯುವಂಥದ್ದು. ಯಾರು ಕಷ್ಟದಲ್ಲಿದ್ರು, ನೋವಿನಲ್ಲಿದ್ರು ಗೋವಿಂದಣ್ಣನ ಸಂಪರ್ಕ ಮಾಡಿದಾಗ ಬರಿಗೈಯಲ್ಲಿ ಬಂದಂತ ಉದಾಹರಣೆನೇ ಇಲ್ಲ. ಇವರು ಗೌರವದ ಶಾಲನ್ನು ತೊಡಿಸಿ ಸ್ವಾಗತಿಸಿಕೊಳ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ
ಇಲ್ಲಿ ಕಣಿ ಸ್ನೇಹಿತರೆ, ಇಲ್ಲೇ ಹಂಬ್ಲಂದಿಕ್ಕೆ ಒಂದು ವಸ್ತು ಪ್ರದರ್ಶನ ಇಟ್ಟಿರ.
ಸುಂಜಾನ್ ಎಜುಕೇಶನ್ ಟ್ರಸ್ಟ್ ಇದರ ಮುಖ್ಯಸ್ಥರು ಕುಂದಾಪುರ ಭಾಗದಲ್ಲಿ ಹೊಸ ಅಲೆಯನ್ನು ಮೂಡಿಸ್ತಾ ಇರುವಂತಹ ಒಂದು ಎಕ್ಸಲೆಂಟ್ ಸೇರಿದಂತೆ ಹಲವು ಪ್ರಶಾಂತ್ ಪಡುವರಿ ಗೌರವದ ಶಾಲನ್ನ ತೊಡಿಸುವುದರ ಮೂಲಕ ಸ್ವಾಗತಿಸಿಕೊಳ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹಂಬ್ಲ ಅಂದ್ರೆ ಮತ್ತೆಂತಿಲ್ಲ, ಎಲ್ಲ ಹಿಂದಿನ ನೆನಪೆಲ್ಲ ಇತ್ತು ಕಣೆ. ಎಲ್ಲ ಯಾವುದು ಲಾಟನು, ಹಳಿ ಹಳಿ ಹೆಡ್ಗಿ, ಕೈ ಮರ್ಗಿ ಮರ್ಗಿ ಎಲ್ಲ ಇತ್ತಪ್ಪ. ಸ್ನೇಹಿತರೆ, ಸತ್ಯ ಅಂತಂದ್ರೆ ಇದು ಎಂತಂದು ನಂಗಂತೂ ಗೊತ್ತಿಲ್ಲ. ಎಲ್ಲ ಹಳಿ ಹಳಿ ನೆನಪು, ಯಾವ್ಯಾವ ರೀತಿ ರೈತರೆಲ್ಲ ಯೂಸ್ ಮಾಡ್ತಿದ್ರು ಅಂದ್ರೆ ನಂಗಂತೂ ಗೊತ್ತಿಲ್ಲ. ಮತ್ತು ಇಲ್ಲಿ ಕಣೆ ಹಳಿ ಹಳಿ ಆಟ.
ಕಳೆದ ವರ್ಷ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇದ್ದು ಪ್ರೋತ್ಸಾಹ
ಏ ನಮ್ಮ ಕಾಲದ ಕಣೆ ಚೆನ್ನಮಣೆ ಆಟ ಕಣೆ, ಹೆಂಗಿತ್ತ ಕಣೆ ಎಲ್ಲ ರೆಡಿ ಮಾಡಿ ಇಟ್ಟಿರ.
ಅವರ ಸಹೋದರ ನಮ್ಮ ಅಡುಗೆ ಕೋಣೆಯ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡ ಉಪ್ಪುಂದ ದಿವಾಕರ್ ಎರಡು ವರ್ಷದ ಹಿಂದೆ ನಮ್ಮನ್ನೆಲ್ಲ.
ಇಲ್ಲಿ ಕಣೆ ಸ್ನೇಹಿತರೆ, ನಮ್ಮ ಗಮ್ಮತ್ತಲ್ಲೇ ಒಂದು ಗುಡ್ನ ಸ್ಪರ್ಧೆನೂ ಇಟ್ಟಿರ. ನಮ್ಮ ಬೈಂದೂರು ಹೆಂಗಸ್ರ ಮಕ್ಕಳಿಗೆಲ್ಲ ಕಣೆ ಹೆಂಗಿತ್ತ ಕಣೆ. ಎಂತ ಮಾಡುದು ಹೇಳಿಯ ಇವತ್ತೆಂತ ಮಾಡುದ? ಇವತ್ತೆಂತ ಮಾಡುದ? ಗಮ್ಮತ್.
ಒಂದು ಗಮ್ಮತ್ ಮಾಡೋದಳಿ.
ಎಸ್ ಕಮ. ಹಾಂ, ಗಮ್ಮತ್ತು ಗಮ್ಮತ್ತುಂಟು. ಹೇಗುಂಟು ಇವತ್ತು? ಗಮ್ಮತ್ತುಂಟು. ಆಚೆ ಬದಿ ಸಿಕ್ಕಾಪಟ್ಟೆ ಕೋಣದ ರಾಶಿ ಎಲ್ಲ ಇತ್ತ. ಏ ಕಾಮ್ಕಂದಿ ವಾತಿತ್ತು ಈಗ ನಮ್ಮ ಫ್ರೆಂಡ್ಸ್ ಒಟ್ಟಿಗೆಲ್ಲ. ಕಣಿ ಲೈನ್ ಲೈನ್ ಹೋಯ್ಕ್ ಲೈನ್ ಲೈನ್ ಎಂತಕಂದ್ರೆ ಆಚೆಗೋರ ಗೆದ್ದಿ ಈಚೆಗೋರ ಹೊಳಿ, ಎಲ್ಲಿ ಹೊರು ಒಂದು ಕೆಸರಿಗೆ ಬೀಳುವುದು. ಮತ್ತು ಒಂಥರ ಗಮ್ಮತ್ತು, ಎಲ್ಲಿ ಹೊರು ಬಿದ್ದರೂ ಒಂದು ಗಮ್ಮತ್ತೆ ನಮ್ಮದು. ಹಾಂ, ವಿಡಿಯೋ ಹಾಯ್ ಬಾಯ್ ಮಾಡಿ, ಹಾಯ್ ಬಾಯ್ ಮಾಡಿ, ಹಾಯ್ ಬಾಯ್, ಹಾಯ್ ಹಾಯ್ ಹಾಯ್. ಇರಲಿ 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 ಇರಲಿ, ಆಯ್ತು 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 ಆಯ್ತು. ನೋಡಿ ಕ್ರಾಸ್ ಆಗ್ತದೆ. ಹಾಂ ಹಾಂ, ಹೌದು, ಲೇಟ್ ಆಗ್ತದೆ. ಹಾಂ, ಕ್ರಾಸಿಂಗ್ ಆಗ್ತಾ ಉಂಟು. ಇರಲಿ ಇರಲಿ. ಏ ತೋರ್ಸ ಮುಖ ತೋರ್ಸ. ಗಮ್ಮತ್ತ ಎಂತ ಗಮ್ಮತ್ತು ಇವತ್ತು, ಗಮ್ಮತ್ತಿರ್ಬೇಕು. ಸ್ನೇಹಿತರೆ, ಒಂದು ಗಮ್ಮತ್ತು ಮಾಡುವಂದಿಗೆಲ್ಲ ಮುಖ ತೋರಿಸಿ ಎಲ್ಲ ಮುಖ ಕಾಣದೆ ಹೋತ್ರ ಕಣಿ. ನಾವು ಈ ಕಣಿ ಹಾಂ ಓಯ್ ಓಯ್ ನಮ್ದು ಅಂತೂ ಬಿಗಿ ಇದ್ದ ನೋಡಿ, ಅಲ್ಲಿ ನೋಡಿ. ಆ ಕಾಮಾನ ಆ ಆ ಥರ ನಮ್ಮ ಮುಖ ತೋರಿಸ್ಬೇಕು. ಹಾಂ, ಇನ್ನು ತೋರ್ಸ್ ಮಾರ, ಮುಖ ತೋರ್ಸ ತೋರ್ಸ ಇರಲಿ. ಹಾಂ ಹಾಂ ಓ ಹಾಯ್ ಮಾಡ, ಹಾಯ್ ಮಾಡ, ಗಮ್ಮತ್ತಿಗೆ ಹಾಯ್ ಮಾಡ. ಕೈ ಸ್ವಲ್ಪ ನೋವು ಅಂದ್ರೆ ಅದಕ್ಕೆ ಮ್ಯಾಲೆ ಹೋತಿಲ್ಲ ಕೈ ಒಂದು, ಅದಕ್ಕೆ ಕೆಳಗೆ ಇತ್ತು. ಬಂದ್ ಕಣಿ ಕೋಣ ತೋರಿಸ್ತೀಗ ನಿಮ್ಮ ಕೋಣ ಹೆಂಗಿತ್ತ ಕಣಿ. ಓಯ್, ಯಾವ ಕೋಣ ಓಯ್? ಎಲ್ಲಿ ಕೋಣ ಇದೆ? ಹೋಳಿ ಹೋಳಿ ಕೋಣ ಅಂತೆ. ಹಾಂ ಹಾಂ, ಕಂಚಿಗನ್ ಇದು. ಹಾಂ, ಕಂಚಿಗನ್ ದುರ್ಗಾಪಟ್ಟಣವ್ರ ಕೋಣ. ಎರಡು ಕೋಣ. ಹಾಂ, ಎಲ್ಲಿ ಎಲ್ಲಿ ಯಾವುದದು? ಹಾಂ, ಇದೊಂದು ಇದೊಂದಂತೆ ಇರಲಿ. ಹಾಂ, ಒಂದು ವ್ಯೂಸ್ ಬರ್ಬೋದು. ಇದು ದೊಡ್ಡ ಕೋಣ. ಓ ಏ ಒಂದ್ಕಿಂದ ಒಂದು ದೊಡ್ಡದಿತ್ತಲ್ಲ ಮರ, ಆಚೆ ಒಂದು ಇತ್ತಲ್ಲ ದೊಡ್ಡ ಕೋಣ. ಇವತ್ತೇ ಬಂದದ್ದು ದೊಡ್ಡ ಕೋಣದಾಗ ಇಲ್ಲೊಂದು ತೋರಿಸ್ತೀಗ ನಿಮ್ಗೆ ಹೆಂಗಿತ್ತು ಅಂದಿಕ್ಕೆ. ಹಾಂ,
ಟೇಪ್ ಹೋಯ್ತು ರಾವಣ, ಟೇಪ್ ಹೋಯ್ತು.
ಇದು ಎಲ್ಲಿ ಕೋಣ ಓಯ್? ಹೆಂಗೆ ಕೊಡೀರಿದ? ಕಿರುಮಂಜೇಶ್ವರ. ಓಕೆ, ಗಂಗೆಬೈಲು ಕಿರುಮಂಜೇಶ್ವರ ಅಂತ ಇದೆಯಲ್ಲ. ಹ್ಞೂ, ಎಲ್ಲಿಂದ? ನಾಗೂರಿಂದ. ಹೌದಾ? ಯಾವುದು ಹೌದಲ್ಲ? ಸುಮಾರು ಕೋಣ ಬೈತ ಅಲ್ಲ?
ಇನ್ನು ಕೆಲವು ಬಪ್ಪ ಇದ್ದು ಬಾಳಂಬಳಿ ಬಾಳಂಬಳಿ ಇದ್ದ.
ಪಾಪು ಇತ್ತಾ? ಹೌದಾ? ಓಹೋ, ನಿಮ್ದು ಯಾವರು? ನಿಮ್ದು ಯಾವರು?
ನಮ್ದು ಇದೇ ಊರು.
ಇದೇವರಂడి ಎಲ್ಲ ಕೇಮ್ ನಾನು.
ವಿಡಿಯೋ ಮಾಡಬೇಡಿ.
ಹೌದಾ?
ನಮ್ದು ಮಡ್ಲಗೆರೆ, ಮಡ್ಲಗೆರೆ.
ಹಾಂ, ಅದಕ್ಕೆ ಮೊದಲು ರಾಶಿ ಹಾಕದಕ್ಕತ್ತಲ್ಲ ಇಲ್ಲ. ಹೌದು ಸರಿ. ಎಂಥದ್ದು ಇವತ್ತು ಎಂಥ ಪ್ರೋಗ್ರಾಮ್ ಹೇಳ? ಗಮ್ಮತ್ತ. ಜಾಯಿಂಟ್ ಎಲ್ಲ ಸುಮಾರು ಜನ ಸಿಕ್ಕಿಲ್ಲ ಈ ಕಡೆ ಎಲ್ಲ ಚೆಳ್ಳ ಪಿಳ್ಳಿ. ಹಾಂ, ಇಲ್ಲಿ ಕಣಿ ಹ್ಯಾಂಗಿತ್ತ ಕಣಿ. ಹೈ ಪೈ ಗ್ಯಾಂಗ್ ನಮ್ದು ಇದು.
ಇನ್ನೂ ಕೋಣಲ್ಲ ಬಪ್ಪುದು ಇತ್ತಂಬ್ರ. ಇಷ್ಟು ದೊಡ್ಡ ಗ್ರೌಂಡ್ ಎಲ್ಲ ಅಂದರೆ ತಂಪಲಾಗೆಲ್ಲ ಹೈಕೊಂಡಿರ ಮಧ್ಯ ಮಧ್ಯ ಎಲ್ಕೊಂಡು ತಂಪ್ಲಾಗೆಲ್ಲ ರೆಡಿ ಮಾಡ್ತಿದ್ರ ಹೆಚ್ಚಿಗೆಲ್ಲ.